ಸರ್ಕಾರದ
ವಿರುದ್ಧ BJP ಧರ್ಮಸ್ಥಳ
ಧರ್ಮಸ್ಥಳ ಎಲ್ಲರಿಗೂ ಸೇರಿದ್ದು. ಕಾಂಗ್ರೆಸ್ನ ಕಾಂಗ್ರೆಸ್ಸವರು ಹೋಗಿದ್ದಾರೆ, ನಾನು ಹೋಗ್ತೀನಿ, ಎಲ್ಲರೂ ಹೋಗ್ತಾರೆ. ಇಲ್ಲಿ ಎರಡು ಸಾವಿರದ ಹದಿಮೂರು ಇಪ್ಪತ್ತ್ಮೂರವರೆಗೂ ಬಿ ಜೆ ಪಿ ಸರ್ಕಾರನೇ ಇತ್ತು. ಸೌಜನ್ಯ ಸತ್ತಾಗಲೂ ಕೂಡ ಬಿ ಜೆ ಪಿ ಸರ್ಕಾರನೇ ಇತ್ತು. ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ದರು. ಅವತ್ತಿಂದ ಇಲ್ಲಿವರೆಗೂ ಹನ್ನೆರಡು ವರ್ಷ ಒಂಥರ ಈ ಆರ್ ಆರ್ ಫಿಲಮ್ ಥರ ಅದರದ್ದು ವ್ಯವಸ್ಥೆ. ಇಲ್ಲಿ ಯಾರು ಮಂಜುನಾಥ ಸ್ವಾಮಿ ಸರಿಯಿಲ್ಲ, ಧರ್ಮಸ್ಥಳ ಸರಿಯಿಲ್ಲ, ಹಿಂದೂ ಧರ್ಮ ಸರಿಯಿಲ್ಲ, ಧರ್ಮಸ್ಥಳದ ಪಾವಿತ್ರ್ಯತೆ ಸರಿಯಿಲ್ಲ ಅಂತ ಮಾತಾಡ್ತಾ ಇಲ್ಲ. ನಮಗೂ ರಾಜಕಾರಣ ಮಾಡಕ್ಕೆ ಬರುತ್ತೆ, ಬಿ ಜೆ ಪಿಯವರು ರಾಜಕಾರಣ ಮಾಡಬಾರ್ದು. ಆಯಿತು, ಒಂದು ಸೌಜನ್ಯ ಸತ್ತೋಗಿದ್ದಾರೆ, ಅದು ಯಾರು ಮಾಡಿದ್ದಾರೆ ಯಾರಿಗೂ ಇವತ್ತರೆಗೂ ಎನ್ನೆ ಅವನು ಯಾರೋ ಮಾಸ್ಕ್ ಮ್ಯಾನ್ ಬಂದಾಗಲಿ ಇನ್ನೊಬ್ರು ಬಂದಾಗಲಿ ಇನ್ನೊಬ್ರು ಗೊತ್ತಿಲ್ಲ. ಅಟ್ಲೀಸ್ಟ್ ಸತ್ತೋರು ಯಾರು ಅಂತ ನಾರ ಕಂಡುಹಿಡಿಬೇಕಲ್ಲ. ಈಗ ಬೆಳಗ್ಗೆ ಎದ್ರೆ ತನಿಖೆ ಮಾಡಿ ತನಿಖೆ ಮಾಡಿ ಕಂಡಿಡೀರಿ ಕಂಡಿಡೀರಿ ಅಂತ ಹೇಳ್ತಿದ್ದವರೇ ಬಿ ಜೆ ಪಿಯವರು. ತನಿಖೆ ಮಾಡೋಕ್ಕೆ ಎಸ್ ಐ ಟಿ ಕೊಟ್ಟಾಗ ಇನ್ಕ್ಲೂಡಿಂಗ್ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಫ್ಯಾಮಿಲಿಯವರೇ ಮುಖ್ಯಮಂತ್ರಿಗಳು ಬಂದು ಧನ್ಯವಾದ ಅರ್ಪಿಸಿದ್ದಾರೆ. ನಂತರ ಬಿ ಜೆ ಪಿಯವರು ಎಸ್ ಐ ಟಿ ಮಾಡಿರೋದನ್ನ ಒಪ್ಕೊಂಡಿದ್ದಾರೆ. ಒಪ್ಕೊಂಡು ನಾಲ್ಕು ದಿನ ಈಗ ಒಬ್ಬ ಬಂದು ಕೋರ್ಟ್ಗೆ ಹೋಗಿ ಒಂದು ತಲೆಬುಡ ಹಿಡ್ಕೊಂಡ್ಬಂದು ನಾನು ಇಲ್ಲಿ ಊತಾಕಿದ್ದೀನಿ ಅಂತ ಹೇಳಿದಾಗ ತನಿಖೆ ಮಾಡಲೇಬೇಕು ಈ ದೇಶದ ಕಾನೂನಲ್ಲಿ. ಸಿಗದೇ ಇದ್ದಾಗ ರಿವರ್ಸ್ ಆಪರೇಷನ್ ಆಗಿ ಅವನ್ನೇ ತನಿಖೆ ಮಾಡಿ ನೀನೇ ತಪ್ಪ ಸುಳ್ಳ ಅಂತ ಅವನ್ನ ಅರೆಸ್ಟ್ ಮಾಡಿ ವಶಕ್ಕೆ ಪಡಿಸ್ಕೊಂಡು ಇವತ್ತು ಅದ್ರ ಹಿಂದೆ ಇರೋರ ಮನೆ ಮೇಲೆ ಇವತ್ತು ಎಸ್ ಐ ಟಿ ಅವ್ರು ರೈಡ್ ಮಾಡಿದ್ದಾರೆ. ಕಾನೂನು ಪಾರದರ್ಶಕವಾಗಿದೆ. ನಾವು ಸಾವಿರಾರು ಲಕ್ಷ ಜನ ಕರ್ಕೊಂಡೋಗಿ ಧರ್ಮಸ್ಥಳದಲ್ಲಿ ಅವ್ರ ಥರ ಡ್ರಾಮಾ ಮಾಡೋಕ್ಕೂ ಗೊತ್ತಿದೆ. ದೇವ್ರನ್ನ ಹೋಗಿ ಮುಗಿರಿ, ನಾಲ್ಕು ಸಾವಿರ ಜನ ತಗೊಂಡು ಜೈ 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 ಅನ್ನೋದಲ್ಲ, ಡ್ರಾಮಾ ಮಾಡೋಕೆ ನಮಗೂ ಗೊತ್ತಿದೆ. ಡ್ರಾಮಾ ಅಲ್ಲ ಬೇಕಾಗಿರೋದು. ಸತ್ತಿರೋರ್ಗೆ ಯಾರು ಧರ್ಮಸ್ಥಳದ ಫ್ಯಾಮಿಲಿಯವ್ರು ಮಾಡಿದಾರ, ಇಲ್ಲ ಇನ್ನೊಬ್ರು ಮಾಡಿದಾರ, ಊರ್ನವ್ರು ಮಾಡಿದಾರ, ಮಹೇಶ್ ಶೆಟ್ಟಿ ಮಾಡಿ, ಯಾರು ಉತ್ತರ ಬೇಕಲ್ಲ. ಸತ್ತಿರೋದು ಹೌದಲ್ವಾ? ಅಲ್ಲಿ ರೇಪ್ ಆಗಿರೋದು ಹೌದು, ಸತ್ತಿರೋದು ಆಗಿರೋದು ಹೌದಲ್ವಾ? ಇದನ್ನ ಯಾಕೆ ಧರ್ಮಸ್ಥಳದ ಮಂಜುನಾಥನ್ಗೆ ಹೋಲಿಸ್ಕೋತಾ ಇದ್ದೀರಾ? ದೇವ್ರ ಶಾಪ, ಅಣ್ಣಪ್ಪನ ಶಾಪ ಬಿ ಜೆ ಪಿಯವ್ರಿಗೆ ತೊಟ್ಟುತ್ತೆ. ನೀವು ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀರಾ, ತಿರುಗಿ ದೇವರು ಅಂತ ಮಾತಾಡ್ತೀರಾ. ಹೆಣ್ಮಕ್ಳು ಸತ್ತಿರೋರ್ಗೆ ನ್ಯಾಯ ಕೊಡಿಸೋದಕ್ಕೆ ಎಸ್ ಐ ಟಿ ರಚನೆ ಆಯಿತು. ಅದರಲ್ಲಿ ಯಾರು ಮಾಡಿದ್ದಾರೆ ಅನ್ನೋದನ್ನ ಬರಬೇಕಾಯಿತು. ಮಾಸ್ಕ್ ಮ್ಯಾನ್ ಅಂತ ಹೇಳ ಅವನ ಮಾತನ್ನು ಹತ್ತು ದಿನ ಕೇಳಿದ್ರು, ಅದಾದ್ಮೇಲೆ ನೀನೇ ಅವನ್ನೇ ಈಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಕಾಂಗ್ರೆಸ್ ಅವ್ರದ್ದು ಏನು ತಪ್ಪಿದೆ? ಸುಮ್ಮನೆ ಡ್ರಾಮಾ ಮಾಡ್ಬೇಕಾ ನಾವು? ನಾವು ಏನು ಧರ್ಮಯಾತ್ರೆ ಮಾಡ್ತೀವಿ ಅಂತ ಸುಳ್ಳು ಹೇಳ್ಬೇಕಾ? ಮಂಜುನಾಥ ಒಪ್ಪಲ್ಲ. ಮಂಜುನಾಥ ಈ ಥರ ಡ್ರಾಮಾ ಮಾಡಿ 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 ಐದು ವರ್ಷಕ್ಕೊಂದ್ಸರಿ ಸೋಲೋದು. ಅವ್ರಿಗೆಲ್ಲ ದೇವ್ರ ಭಕ್ತಿ ಇದ್ದಿದ್ರೆ ಇಪ್ಪತ್ತೈದು ವರ್ಷ ಅಧಿಕಾರದಲ್ಲಿ ಇರಬೇಕಾಗಿತ್ತು. ಹಾಗಾದ್ರೆ ಮತ್ತೆ ಏನ್ರಿ, ಸುಮ್ಮನೆ ಡ್ರಾಮಾ. ಸತ್ತಿರೋದು ಹೌದು, ರೇಪ್ ಆಗಿರೋದು ಹೌದು, ಯಾರು ಮಾಡಿದ್ದಾರೆ ಅನ್ನೋದು ಇನ್ನೂ ನಗಡ. ಏನ ಅಂದ್ರೆ ಏನ್ ಭೂತ ಬಂದ್ ಮಾಡ್ಬಿಡುತ್ತಾ? ಯಾರೋ ಒಬ್ಬ ಮಾಡಿದಾನಲ್ಲ. ಫೈನಲಿ ಇವರು ಕೆಲವರು ಧರ್ಮಾಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳ್ತಾರೆ. ಧರ್ಮಾಧಿಕಾರಿಗಳು ನಾವು ಮಾಡಿಲ್ಲ, ಅವ್ರು ಯಾರು ಮಾಡಿದಾರೋ ಗೊತ್ತಿಲ್ಲ. ಯಾರೋ ಒಬ್ರದ್ದು ಆಚೆ ಬರ್ಬೇಕಲ್ಲ. ಈ ಆಯ್ತು, ಇವತ್ತು ಬಿಟ್ಬಿಟ್ಟು stop, S I T stop ಮಾಡ್ತೀವಿ, ತಿರ್ಗಾ ಹೋರಾಟ ಮಾಡ್ತಾರೆ. ಲೆಫ್ಟಾ ರೈಟಾ ಹಿಂದೆನಾ ಮುಂದೆನಾ ಯಾರೋ ಒಬ್ರು ಹೋರಾಟ ಮಾಡ್ತಾರೆ. ಸಾವಿರ ಒಳ್ಳೆಯವ್ರಿಗೆ ಕೆಟ್ಟದಾಗಬಾರ್ದು ಅನ್ನೋದು, ಒಬ್ಬ ಒಳ್ಳೆಯವನಿಗೆ ಶಿಕ್ಷೆ ಆಗಬಾರ್ದು ಅನ್ನೋದು ಈ ದೇಶದ ಕಾನೂನು ಹೇಳೋದು. ಅದಕ್ಕೆ ಕಾನೂನಲ್ಲಿ ಎಸ್ ಐ ಟಿ ಮಾಡಿದ್ದೀವಿ ನಾವು, ಪಾರದರ್ಶಕವಾಗಿದ್ದೀವಿ, ಯಾರ ಪರ ಇಲ್ಲ, ಯಾರು ವಿರೋಧ ಇಲ್ಲ. ಇದನ್ನ ಬಿ ಜೆ ಪಿಯವರು ಎನ್ಕ್ಯಾಶ್ ಮಾಡ್ಕೊಂಡು ಓಡಾಡ್ತಾರೆ, ಅದಕ್ಕೆಲ್ಲ ಓಟ್ ಬರಲ್ಲ ಅವ್ರದ್ದು.
ಸರ್, ಹಾಗಾದ್ರೆ ತನಿಖೆ ಪೂರ್ಣಗೊಳ್ಳೋಕ್ಕೂ ಮುಂಚೆನೆ ಆ, ಧರ್ಮಾಧಿಕಾರಿ ಅಂಡ್ ಕುಟುಂಬನ ರಕ್ಷಣೆ ಮಾಡಕ್ ಹೊರಟಿದಾರ ಇವರು ಬಿಜೆಪಿ ಅವರು?
ಅದ್ರ ಬಗ್ಗೆ ನಾನು ಹೇಳೋದಿಲ್ಲ. ಎಸ್ ಐ ಟಿ ತನಿಖೆ ನಡೀತಾ ಇದೆ, ಅದ್ರದ್ದು ರಿಪೋರ್ಟ್ ಬರಲಿ. ಈ ಮಧ್ಯದಲ್ಲಿ ನಾವಾಗ್ಲಿ ಅವರಾಗ್ಲಿ ರಾಜಕೀಯ ಮಾಡಬಾರ್ದು. ಕಾಂಗ್ರೆಸ್ ಆಗಲಿ, ದಳ ಆಗಲಿ, ಬಿ ಜೆ ಪಿಗ್ಲಿ ರಾಜಕೀಯ ಮಾಡ ರಾಜಕೀಯ ಮಾಡೋದಕ್ಕೆ ಧರ್ಮಸ್ಥಳನೇ ಆಗಬಾರ್ದು. ಧರ್ಮಸ್ಥಳದ ಮಂಜುನಾಥನ ಮೇಲಾಗ್ಲಿ, ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಆಗಲಿ ಯಾವ ಪಕ್ಷದವರು ರಾಜಕಾರಣ ಮಾಡಬಾರ್ದು. ನಾವು ಅದ್ರ ಭಕ್ತರು, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ. ನಾನು ಸಾವಿರಾರು, ಈಗ ಇವರು ಧರ್ಮಯಾತ್ರೆ ಮಾಡ್ತಾರೆ, ನಾನು ಚುನಾವಣೆ ಮುಂಚೆ ಸಾವಿರಾರು ಜನನ ಬಸ್ಸಲ್ಲಿ ಕರ್ಕೊಂಡೋಗಿ ಧರ್ಮ, ಅವತ್ತು ಯಾಕೆ ಬರಲಿಲ್ಲ? ಸುಮ್ಮನೆ ಡ್ರಾಮಾ. ಅವ್ರಿಗೆ ಅದೇ ಬಂಡವಾಳ, ಬಿ ಜೆ ಪಿಯವ್ರಿಗೆ ದೇವಸ್ಥಾನಗಳೇ ಬಂಡವಾಳ. ಅದನ್ನ ಹೇಳೋದು ಜನಕ್ಕೆ, ರಸ್ತೆ ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ, ದೇವಸ್ಥಾನ ತೋರಿಸೋದು ಓಟ್ ಕೇಳೋದು, ದೇವಸ್ಥಾನ ತೋರಿಸೋದು ಓಟ್ ಕೇಳೋದು. ಆ ದೇವರೇ ನಿನಗೆ ಐದು ಐದು ವರ್ಷಕ್ಕೊಂದ್ಸರಿ ಶಾಪ ಕೊಡೋದು ಸೋಲೋದು ನೀವು, ಶಾಪ ಕೊಡೋದು ಸೋಲೋದು ನೀವು.
ಎನ್ I ಗೊಳಿಸ್ಬೇಕಂತ ಹೇಳಿ ಸರ್.
BJP ಜೊತೆಗೆ ಬಿಜೆಪಿ ಜೊತೆಗೆ ಜೆಡಿಎಸ್ ನವರು ಕೂಡ ಯಾತ್ರೆ ಮಾಡ್ತಿದ್ದಾರೆ ಸರ್.
ಅವ್ರು ಗೊತ್ತಾಗತ್ತೆ ಬಿಡಿ, ಯಾಕೆ ಅವ್ರ ಬಗ್ಗೆ ಯಾಕೆ ಮಾತಾಡೋದು?
ನಿನ್ನೆ ಎನ್ I A ತನಿಖೆ ಕೊಡಿ ಅಂತ ಷಡ್ಯಂತ್ರ ಬಯಲು ಮಾಡಬೇಕು ಅಂದ್ರೆ ವಿದೇಶಿ ಫಂಡಿಂಗ್ ಆಗಿದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಅವ್ರದೇ ಸರ್ಕಾರ ಐತಲ್ರಿ, ಎನ್ ಐ ಅವ್ರಿ ಅಮೆರಿಕನ್ ಏಜೆನ್ಸಿಗೆ ಅವರೇ ಕೊಟ್ಕೋಬೋದಾಗಿತ್ತಲ್ಲ, ನಾವೇನ್ ಬೇಡ ಅಂತ ಹೇಳಿದ್ವಾ?
ಅಲ್ಲ, ಈ ತರ ಸೆನ್ಸೇಷನ್ ಆಗಿದ್ದು ಇವಾಗ.
ಅದೇ ಅದಕ್ಕೆ ತಾನೇ ಎಸ್ ಐ ಟಿ ಅವ್ರು ಮಾಡ್ತಾ ಇರೋದು. ಆಯ್ತು ರೀ, ಈಗ ಮಾಸ್ಕ್ ಮಾನ್ನ ಮನೆಗೆ ಬಿಟ್ಬಿಟ್ಟವ್ರ, ಹಿಡ್ದು ಹಾಕೊಂಡಿಲ್ವಾ? ಇವತ್ತು ಬೆಳಗ್ಗೆನೆ ಮಹೇಶ್ ಶೆಟ್ಟಿ ಮನೆಗೆ ರೈಡ್ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನ್ ಮಾಡ್ತಾರೆ? ಮೆಟ್ಟಣ್ಣ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಸಮೀರ್ಗೆ ಹತ್ತತ್ತು ಅವರ್ ಇದು ಇನ್ನೇನ್ ಮಾಡ್ಬೇಕು? ಅವ್ರು ಹೇಳೋದೇನು ಗೊತ್ತಾ? ಲಬಕ್ಕಂತ ಹಿಡಿದು ಒಳಗಾಕ್ಬಿಡು ಅಂತಂದ್ರ ಕಾನೂನಲ್ಲಿ ಆಗತ್ತ ಅದೆಲ್ಲ? ಆ ಕಾನೂನು ಕಾನೂನೇ ಅಲ್ವಾ? ಅವರಿದ್ದ ಕಾನೂನು ಬೇರೆ, ಕಾಂಗ್ರೆಸ್ ಇದ್ದ ಕಾನೂನು ಬೇರೆ ಬರೋಕ್ಕೆ ಸಾಧ್ಯನಾ? ಕಾನೂನು ಕಾನೂನೇ. ನೀನು ಇದರಲ್ಲಿ ಹೇಳು, ಓಪನ್ ಆಗಿ ಹೇಳು, ನಾನು ಇದನ್ನ ರಾಜಕೀಯವಾಗಿ ಮಂಜುನಾಥ ನಿನ್ನನ್ನು ರಾಜಕೀಯವಾಗಿ ಬೆಳೆಸಿಕೊಳ್ಳುತ್ತಿದ್ದೇನೆ, ನೀನು ನನ್ನನ್ನು ಕಾಪಾಡು ಅಂತ ಹೇಳ್ಕೊಂಡು ಬೋರ್ಡ್ ಹಾಕೊಂಡು ಹೋಗಿ, ಯಾರು ಯಾರು ಬೇಡ ಅಂತಾರೆ. ಸುಮ್ ಡ್ರಾಮಾ ಅಷ್ಟು. ಒಳ್ಳೇದು ಮಾಡಿದ್ರು ಡ್ರಾಮಾ. ಅವ್ರಿಗೆ ಈಗ ಭಯ, ಈಗ ಏನಂದ್ರೆ ಇದು ಎನ್ಕ್ಯಾಶ್ ಮಾಡ್ಕೋಬೇಕು, ಅಯ್ಯಯ್ಯೋ ಎಸ್ ಐ ಟಿ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಹೆಸರು ಬಂದುತ್ತೆ ಅಂತೇಳಿ ಡ್ರಾಮಾ ಮಾಡ್ತಾ ಇದ್ದಾರೆ. This is the what ಈಗ ಅಲ್ಲಿ ಏನು ನಡೀತಾ ಇದೆ.